ಈಗ ನಮ್ಮಲ್ಲಿ ಲೈಸೆನ್ಸ್ ಇಷ್ಟು ವರ್ಷದಿಂದ ಮಾಡಿರೋದು ಸಣ್ಣ ಪುಟ್ಟ ಈಗೀಗ ಕಾರ್ಡ್ ಬಂದಿದೆ. ಇದಕ್ಕಿಂತ ಮುಂಚೆ ನಮ್ಮ ಪೇಪರ್ ಲಿಸ್ಟ್ ಅಲ್ಲಿ ಕೊಟ್ಟಿದ್ದಿದೆ. ಅಷ್ಟೆಲ್ಲ ನಮ್ಮ ಲೈಸೆನ್ಸ್ಗಳಿದೆ. ಎಷ್ಟು ಲೈಸೆನ್ಸ್ ಇದೆ, ಎಷ್ಟು ಇಲ್ಲ ಅಂತೇಳಿ ಅವ್ರು ಸರ್ವೆ ಮಾಡಿ ನಮ್ಮ ನಮ್ಮ ಜಾಗ ನಮ್ಗೆ ಕೊಟ್ಟು ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಬೇಕಾದ್ರೆ ನೆಲದ ಮೇಲೆ ಹಚ್ಕೊಂಡು ವ್ಯಾಪಾರ ಮಾಡಂದ್ರು ನಾವು ಮಾಡಕ್ ರೆಡಿ ಇದೀವಿ ಸರ್. ಇಲ್ಲಿ ವ್ಯಾಪಾರಕ್ಕೆ ನಮ್ಮ ಲೈಸೆನ್ಸ್ ಇದ್ದವ್ರಿಗಿಂತ ಜಾಸ್ತಿ ಮಿಕ್ಕಿ ಮೀರಿದವರೇ ಬೇರೆದವ್ರು ಇದ್ದಾರೆ ವ್ಯಾಪಾರಸ್ಥರು. ಅವೆಲ್ಲ ಅವ್ರು ಸರ್ವೆ ಮಾಡಿ ಲೈನಿಗೆ ಬರ್ಲಿ, ಲೆಕ್ಕಕ್ಕೆ ಬರ್ಲಿ. ಹೌದಪ್ಪ, ಇವರು ವ್ಯಾಪಾರಸ್ಥರಲ್ಲ, ಇವ್ರು ವ್ಯಾಪಾರಸ್ಥರು. ಅವ್ರಿಗೆ ಅನ್ನೋದೊಂದು ಯಾವ್ದೋ ಒಂದು ಜಾಗ ಸೆಲೆಕ್ಟ್ ಮಾಡ್ಕೊಂಡು ಕೊಟ್ಟು ನೀವು ಯಾವ್ದೋ ಒಂದು ನಿರ್ಣಯ ತಗೊಳ್ಳಿ. ಆಚೆ ಉಚ್ಚೆ ಬಂದ್ರಿ ನೀವು ಎದ್ದಾಳು ಅಲ್ಲಿ ಹೋಗ್ರಿ, ಆಚೆ ಉಚ್ಚೆ ಬಂದ್ರೆ ನೀವು ಇಲ್ಲಿ ಹೋಗಿ ಅಂತಂದ್ರೆ ನಾವು ಎಲ್ಲಿಗಂತ ಹೋಗಬೇಕು ಹೇಳಿ ಸರ್? ನಾವು ಬೇಕಾದ್ರೆ ಇದೆಲ್ಲ ಬೇಡ ಅಂದ್ರೆ ನೆಲದ ಮೇಲೆ ಕುತ್ಕೊಂಡು ವ್ಯಾಪಾರ ಮಾಡ್ತೀವಿ. ನಮ್ ಜಾಗ ನಮ್ಗೆ ಬೇಕು ನೋಡಿ. ನಾವ್ ಮೇಲೆ ಕುತ್ಕೊಳ್ತೀವಿ. ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಟ್ರಾಫಿಕ್ಕಿಗೆ, ಅದಕ್ಕೂ ನಾವು ಓಕೆ ಸರಿ. ನಾವು ಇಲ್ಲಿ ಮೇಲೆ ಕುತ್ಕೊಳ್ತೀವಿ ನೆಲದ ಮೇಲೆ. ನಮ್ ಗಾಡಿ ಬೇಡ, ಟ್ರೈ ಬೇಡ, ಯಾವ್ದು ಬೇಡ. ಅದು ನಮ್ ಜಾಗ ನಮ್ಗೆ ಬೇಕು, ಅಲ್ಲೇ ಆಗಲ್ಲ ನಮ್ ಕೈಯಲ್ಲಿ.
ಬಾಕ್ಸ್ ಹಾಕ್ದವ್ರಿಗೆ ಏನು ಇಲ್ಲ. ನಾವು ಖಾಲಿ ನೆಲದ ಮೇಲೆ ಕೂತು ಅವರಿಗೆ ಈ ತರ.
ನಮ್ಗಾಗೋದಿಲ್ಲ ಸರ್ ಇದು. ನಾವು ಸ್ಟ್ರೈಕ್ ಮಾಡ್ತೀವಿ. ನಮ್ DC office ಹೋಗಲ್ಲ, ಮುನ್ಸಿಪಾಲ್ಟಿ ಹೋಗಲ್ಲ,
ಅಲ್ಲಿ ಹೋದ್ರೆ ಯಾರು ಬರುದಿಲ್ಲ, ಏನ್ ಮಾಡಕ್ ಆಗುದಿಲ್ಲ, ಎಲ್ಲಿ ವ್ಯಾಪಾರ ಆಗುದಿಲ್ಲ.
ಹ್ಞೂ.
ಏನ್ ನಮ್ ನಮ್ ಜಾಗ ನಮ್ಗ್ ಕೊಟ್ರೆ ಸಾಕು, ಮತ್ತೇನು ಬೇರೆ ನಾವೇನು ಬೇಡಲ್ಲ. ನಾವ್ ನೆಲದ ಮೇಲೆ ವ್ಯಾಪಾರ ಮಾಡ್ತೀವಿ ಅಷ್ಟೇ. ನಾವ್ ಬೇಡ್ಕೊಳ್ಳೋದೇನು, ನಮ್ ನಮ್ ಜಾಗ ನಮ್ಗೊಂಚೂರು ಕೊಟ್ರೆ ಸಾಕು.
ನೀವು ಎಲ್ಲಿ ಕುಳ್ತಿದ್ರಿ?
ಏನ್ರಿ, ನಾವಿಲ್ಲಿ ಗಣಪತಿ ಅಂತ ಕುಂದಿರ್ತೀವಿ.
ನೀವು ಎಲ್ಲಿ ಕೂತ್ಕೊಳ್ತಿದ್ರಿ?
ಮಾತಾಡ್ತೀರಿ. ನಿನ್ನೆನು ಇದೆ MLA sir ಮುಂದೆ ಮಾತಾಗಿರೋದು. MLA sir ಎದುರುಗಡೆ ನಿಂತು ಆಲ್ರೆಡಿ ನಿನ್ನೆ ಮಾತೇನಾಯ್ತು, ನಾವು ಊರಿನವರು, ಅವ್ರು ಹೊರಗಡೆದವ್ರು, ಹಣ್ಣು ಹಂಪ್ಲದವ್ರು ಅಂತೇಳಿ. ನಾವು ಐಡೆಂಟಿ ಕಾರ್ಡ್ ನಮ್ದು ಏನಿದೆ, ಆಧಾರ್ ಕಾರ್ಡ್ ಇದೆ, ವೋಟಿಂಗ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಎಲ್ಲಾನು ನಾವು ತಂದು ನಿಮಗೆ ಪ್ರೂಫ್ ಕೊಡ್ತೀವಿ. ಎಷ್ಟೆಲ್ಲ ನಮ್ಮ ವ್ಯಾಪಾರಸ್ಥರದಿದೆ, ನಾವು ಊರಿನವರ ಹೊರಗಿನವರ, ನಮ್ಗೆ ಅದೊಂದು ಕ್ಲಿಯರ್ ಆಗ್ಬೇಕು ನೋಡಿ ಸರ್. ಇವ್ರು ಅಂಕೋಲದಿಂದ ಬಂದು ನಾವು
ಇವ್ರು ಏನ್ ಹೇಳಿದ್ರು?
ಹೇಳ್ತಾರೆ ಬೇರೆ ಕಡೆಯಿಂದ ಬಂದಾರೆ, ಎಲ್ಲಿನವರು ವೋಟಿಂಗ್ ಕಾರ್ಡಿಗೆ ಎಲ್ಲೂ ಬಂದು ವ್ಯಾಪಾರ ಮಾಡ್ತಾರೆ ಸಣ್ಣ ಪುಟ್ಟ ಸರ
ಕಾರವಾರಲ್ಲಿ ವ್ಯಾಪಾರ ಮಾಡ್ತಾರೆ. ನಾವು ಊರಿನವರು, ನಾವ್ ಎಲ್ಲಿನವರು? ನಮ್ಮ ಮಕ್ಕಳು ಹುಟ್ಟಿದಿಲ್ಲ, ನಾವು ಹುಟ್ಟಿರೋದಿಲ್ಲ, ಎಲ್ಲಾನು ಇಲ್ಲ ಅಂದ್ರೆ ನಮ್ ಇಡೀ ಪೂರ ಬಯೋಡೇಟೆ ಉಂಟು. ಮತ್ತೆ ಏನ್ ಬೇಕು ಇವ್ರಿಗೆ ನಾವು ಹೊರಗಿನವ್ರನ್ನ ಕಾರಣಕ್ಕೆ?
ಹಂಗೆ ಹೇಳ್ದವ್ರು ಯಾರು? ಹೇಳಿದ್ದಾರು
ನಿನ್ನೆ ತರಕಾರಿದವರು ಮತ್ತೆ ಇವರು
ಹೇಳ್ತಾರೆ ಸರ್. ಹೇಳ್ತಾರೆ, ಹೊರಗಿನ ಬಂದು ವ್ಯಾಪಾರ ಮಾಡ್ತೇವೆ ಅಂತ ಹೇಳ್ತಾರೆ ಸರ್.
ಯಾರು ಹೇಳಿದ್ದ?
ತರಕಾರಿ
ತರಕಾರಿದವ್ರು ಹೇಳಿ ಸರ್ ನಿನ್ನೆ ಈ ಮಾತು MLA ಸರ್ಗೆ. ಈಗ ಎಲೆಕ್ಷನ್ ಬಂದಾಗ, ಓಟ್ ಬಂದಾಗ ನೀವು ಹೊರಗಿನವರು ಒಳಗಿನವರು ಅಂತ ಕೇಳ್ತೀರಾ ನೀವು?
ಹಾ, ಓಟ್ ಹಾಕ್ಲಿಕ್ಕೆ ಎಲ್ಲಾರು ಬೇಕು ಸರ್. ಓಟ್ ಬೇಕಂದ್ರ ಅವಾಗ ಬೇಕು, ವೋಟಿಂಗ್ ಕಾರ್ಡು ಬೇಕು.
ಈ ಟೈಮಲ್ಲಿ ಹೊರಗಿನವ್ರು ಹೊರಗಿನವ್ರು ಅಂತ ಮಾತು ಬರ್ತದೆ.
ಮನಿ ಮಠ ಬಂದ್ ತಗೊಂಡ್ ಹೋಗ್ತಾರ ವೋಟಿಂಗ್ ಹಾಕ್ಲಿಕ್ಕೆ.
ಎಲೆಕ್ಷನ್ ಬಂದಾಗ ನೀವು ಹೊರಗಿನವ್ರ ಒಳಗಿನವ್ರ ಅಂತ ಕೇಳಿ ಎಲೆಕ್ಷನ್ ಓಟ್ ಹಾಕಾರೆ.
ಆ ಕೇಳಂಗಿಲ್ಲ.
ನಾವೆಲ್ಲ ಐಡೆಂಟಿ ಕಾರ್ಡ್ ನಿಮ್ಮ ಹತ್ರ ಇಡ್ತೀವಲ್ಲ, ನಾವ್ ಎಲ್ಲಿನವ್ರು ಅಂತ ನೀವೇ ನಿರ್ಣಯ ಮಾಡ್ರಿ.
ಇನ್ನೂ ಅದಾರ ಜನ ಈಗ ಹಾಕ್ಲಿಕ್ಕೆ ಕೊಟ್ಟಿಲ್ಲ ಅಂತ ಅಲ್ಲಿ ಇಲ್ಲಿ ಇದಾಗ್ಯಾರ. ಇನ್ನು ಬಹಳ ಮಂದಿ ಅದಾರ.
ಎಲೆಕ್ಷನ್ ಓಟಿಗೆ ಬಂದಾಗ ನೀವು ಆ ಮಾತು ಕೇಳ್ಬೇಕಲ್ಲ, ನೀವು ಎಲ್ಲಿದ್ದವ್ರಮ್ಮ, ನೀವು ಎಲ್ಲಿದ್ದವ್ರಪ್ಪ ಅಂತ ಕೇಳ್ಬೇಕಲ್ಲ ನೀವು.
ಅದೇ ಹೋಟ್ ಹಾಕ್ಲಿಕ್ಕಿಲ್ಲ, ಹೋಟ್ ಕೊಡ್ಲಿಕ್ಕಿಲ್ಲ ಅವರಿಗೆ.
ಅವಾಗ ಯಾಕೆ ಕೇಳಲ್ಲ ಆ ಮಾತು? ಈಗ ವ್ಯಾಪಾರಲ್ಲಿ ಈ ಮಾತು ಯಾಕೆ
ಹಾ, ಓಟ್ ಬರ್ಲಿಕ್ ಮೇಲೆ ಆಯ್ತು.
ಯಾರು ಹೋಟ್ ಕೊಡ್ಲಿಕ್ಕೆ ಜನ ಬೇಕು ಊರ್ನವರು, ಮತ್ತೆ ಹೋಟ್ ಇಲ್ದಿದ್ದವಾಗ ಹೊರಗಿನವರು.
ಬರ್ತದೆ? ಈಗ ನಮ್ಗೆಲ್ಲ ಬರೋದು ಎಲ್ಲಿಂದ? ಅಲ್ಲೇ ಹೂವು ಬರೋದು ಎಲ್ಲಿಂದ?
ಅದೇ ಹೊರಗಿಂದ ಎಲ್ಲ
ಫ್ರೂಟ್ಸ್ ಬರೋದು ಎಲ್ಲಿಂದ?
ಹೊರಗಿಂದ ಎಲ್ಲಾ ಬರ್ತೈತಿ, ತರಕಾರಿ ಬರ್ತಿದೆ ಹೊರಗಿಂದ.
ಹೊರಗಿಂದನಲ್ಲ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.